Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾವು ಊರಿಗೆ ಹೋಗ್ತಾಯಿದ್ವಿ. ಸ್ವಲ್ಪ ನಮ್ಮ ಅಜ್ಜಿಗೆ ಹುಷಾರಿರಲಿಲ್ಲ, ಅದಕ್ಕೆ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೊರಟಿದ್ದೀವಿ ಈಗ ನಾವು. ಇವತ್ತು ಮಂಡೇ, ನನ್ನ ಮಗಳಿಗೆ ಹಾಲಿಡೇ ಇವತ್ತು. ಇವತ್ತು ಅವ್ರ ಸ್ಕೂಲಲ್ಲಿ ಏನೋ ಯಜುರ್ ಉಪಕರ್ಮ ಅಂತ ಏನೋ ಇದು ಮಾಡ್ತಿದ್ದಾರೆ. ಸೊ ನನ್ನ ಮಗಳಿಗೆ ಹಾಲಿಡೇ ಕೊಟ್ಟಿದ್ದಾರೆ, ಮನೆಯಲ್ಲೇ ಇದ್ಲು. ಹಾಗಾಗಿ ಹೋಗಿ ಬರೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ನಾವು ಬೈಕಲ್ಲೇ ಹೋಗ್ತಾಯಿದ್ವಿ, ಬಿಸಿಲಿತ್ತು ಅಂದ್ಬಿಟ್ಟು ಬೈಕಲ್ಲೇ ಹೊರಟ್ವಿ. ಹಾಗೆ ಹೋಗ್ತಾ ನಮ್ಮ ಅಜ್ಜಿಗೆ ಏನಾದರೂ ತೊಗೊಂಡೋಗೋಣ ಅಂದ್ಬಿಟ್ಟು ಬೇಕ್ರಿ ಹತ್ರ ಬಂದ್ವಿ. ಇಲ್ಲಿ ಶ್ರೀ ಸಾಯಿ ಕೇಕ್ ಪ್ಯಾಲೇಸ್ ಅಂತ, ಇಲ್ಲಿ ಚೆನ್ನಾಗಿರುತ್ತೆ, ನಮಗಿಲ್ಲಿ ಇಷ್ಟ. ಎಲ್ಲ ಥರ ಅದು ಚೆನ್ನಾಗಿರುತ್ತೆ ಇಲ್ಲಿ. ದೊಡ್ಡಬಳ್ಳಾಪುರ ಅಂತೂ ಇವಾಗ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಇಂಪ್ರೂವ್ ಆಗಿಬಿಟ್ಟಿದೆ. ಹಾಗೆಯೇ ನಾವೆಲ್ಲರೂ ಒಂದೊಂದು ಸಮೋಸ ತೊಗೊಂಡ್ವಿ. ನನ್ನ ಮಗಳಿಗೆ ಸಮೋಸ ಅಂದರೆ ಸಖತ್ ಇಷ್ಟ, ಅದಕ್ಕೆ ಸಮೋಸ ತೊಗೊಂಡ್ವಿ.
ನಾನು ತೋರ್ಸಲ್ಲ, ನೀನು ತೋರ್ಸು.
ನನ್ನ ಮಗಳು ಕೂದಲೆಲ್ಲ ಬಿಟ್ಕೊಂಬಿಟ್ಟಿದ್ದೆ ಜಡೆ.
Hi friends.
ಏನು ತಿಂತಿರೋದು ಹೇಳಿ ನೀನು? ಸಮೋಸ
ಚೆನ್ನಾಗಿದೆ ಫ್ರೆಂಡ್ಸ್.
ಹೆಂಗಿದೆ? ಹೆಂಗಿದೆ?
ಚೆನ್ನಾಗಿದೆ.
ನಿಮಗೂ ಬೇಕಾ ಫ್ರೆಂಡ್ಸ್?
ನಿಮಗೂ ಬೇಕಾ ಫ್ರೆಂಡ್ಸ್?
ಬನ್ನಿ ಕೊಡ್ತೀವಿ.
ಬನ್ನಿ ಕೊಡ್ತೀವಿ ಫ್ರೆಂಡ್ಸ್. Bye friends.
Sweetie
ಟೋಪಿ ತೆಗಿ ಸೆಕೆ.
ಹೆಂಗೆ ನಾವು
ಮಾಡ್ಸಕತ್ತಿಲ್ಲ ಮಗಿಗೆ.
ಕಟಿಂಗ್ ಮಾಡ್ಸಲ್ಲ, ಹಂಗೆ ಚೆನ್ನಾಗದೆ.
ಹ್ಮ್ ಅಯ್ಯಮ್ಮ.
ನಾವು ಬರೋದು ಯಾರಿಗೂ ಹೇಳಿರಲಿಲ್ಲ, ಸಡನ್ನಾಗಿ ಹೋದ್ವಿ. ಎಲ್ಲರೂ ಸರ್ಪ್ರೈಸ್ ಆಗ್ಬಿಟ್ರು, ಸಡನ್ನಾಗಿ ಬಂದುಬಿಟ್ರು ಹೇಳ್ದಿರಾನೆ ಅಂತ. ಹಾಗೆ ನಮ್ಮ ಅಕ್ಕ ನಮ್ಮ ಅಮ್ಮವರೆಲ್ಲ ಹೋಗಿದ್ರಲ್ಲ, ಮಶ್ರೂಮ್ ಬಿರಿಯಾನಿ ಮಾಡೋಕ್ಕೆ ಅಂದ್ಬಿಟ್ಟು ಇಟ್ಟಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ನಮ್ಮಕ್ಕ ಚೆನ್ನಾಗಿ ಮಾಡ್ತಾರೆ ಬಿರಿಯಾನೀಸು, ವೆಜ್ ಪಲಾವ್ ಬಿರಿಯಾನಿ, ಹಾಗೆಯೇ ಮಶ್ರೂಮ್ ಎಲ್ಲ ಥರದ ಅಡುಗೆ ಚೆನ್ನಾಗಿ ಮಾಡ್ತಾರೆ ನಮ್ಮಕ್ಕ. ನಮ್ಮ ಅಕ್ಕ ಅಂತೂ ನಾನು ತೋರಿಸ್ಬೇಡ, ನಾನು ತೋರಿಸ್ಬೇಡ, ಇನ್ನೂ ಏನು ರೆಡಿ ಆಗಿಲ್ಲ, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ನಾನು ತೋರಿಸ್ಬೇಡ ಅಂತಿತ್ತು. ಆಯಿತು, ನಿಮ್ಮನ್ನು ತೋರಿಸಲ್ಲ, ಅಡುಗೆ ಮಾಡೋದನ್ನೇ ತೋರಿಸ್ತೀನಿ ಮಾಡಿ ಅಂತ ಹೇಳ್ತಾ ಇದ್ದೆ ನಮ್ಮ ಅಕ್ಕಗೆ. ಚಂದನ ಅದೇನೆ ಅವಳೊಬ್ಬಳೇ ಮಿಸ್ ಆಗ್ತದೆ.
ಅದೇ ನಿಮ್ಮ ಅಕ್ಕ ಕರ್ಕೊಂಬರ್ಲ ಚಂದ ಎಲ್ಲಾರು ಸೇರಿ ಅಪ್ಪನಿಗೆ.
ಹಸಿರು ಹಾಕಿದ್ರೆ ಚೆನ್ನಾಗಿರೋದು.
ಹ್ಞೂ ಸ್ವಲ್ಪ ಏನೋ ಚೈನ್ ಪ್ರಾಬ್ಲಮ್ ಆಗಿತ್ತು ಅಂದ್ಬಿಟ್ಟು ಒಡವೆ ಅಂಗಡಿ ಕೊಟ್ಟಿದ್ರು, ಅದನ್ನು ತೊಗೊಂಡ್ಬಂದ ನನ್ನ ತಮ್ಮ.
ರೆಡಿ ಆಗಿತ್ತಾ? ಭಾನುವಾರ ಕೊಡ್ತಾರಂತೆ, ಕೊಡಲ್ಲ ಅಂತ ಬಿಡ.
ಹಾಂ, ಟರ್ಮೆರಿಕ್ ಪೌಡರ್.
ಕಸ್ತೂರಿ ಮೆಂತಿ ಮರ್ತೋಗ್ಬಿಟ್ಟಿನಿ ನೋಡಿ.
ನೀವು ಕಸ್ತೂರಿ ಮೇಥಿ ಜಾಸ್ತಿ ಹಾಕೋದಲ್ಲ ಫಸ್ಟೇ, ಅದೇನೆ ಅದೇನೆ ಒಂಥರ ಫ್ಲೇವರ್ ಚೆನ್ನಾಗಿರ್ತದೆ ಅದು, ನನಗೂ ಇಷ್ಟ.
ನಾನು ಜಾಸ್ತಿ ಹಾಕಿನಿ, ಫ್ಲೇವರ್ ಚೆನ್ನಾಗಿರ್ತದೆ ಇದು. ಹ್ಞೂ ನಾನು ಸ್ಟಾಕ್ ಇಕ್ಕಿರ್ತೀನಿ, ನಂಗೆ ಅದು ಖಾಲಿ ಆಗ್ಬಿಟ್ರೆ ಕಳ್ಕೊಂಡಂಗ.
ಹ್ಞೂ ಹೊಗೆ ಬರ್ತದಲ್ಲ ಚಿನ್ಶಾ,
ತಾತ ಇಷ್ಟೊತ್ತಿಗೆ ಇವಾಗ ಹೋಯ್ತು.
ನೋಡು ಹೊಗೆ ಹೆಂಗ್ ಬರ್ತದೆ.
ಒಂಚೂರು ಮುಂಚೆ ಮೇಲೆ ನಿನ್ ಫೇವ್ರೇಟ್ ತಾತ ಸಿಗೋದು.
ನನ್ನ ತೆಗ್ದಿಲ್ವೋ?
ಹೇಗೆ?
ತೆಗಿತೀವಿ ಒಂದು ನಿಮಿಷ ತಗೋ, ತೆಕ್ಕೊಟ್ಬಿಡು.
ಜನಿಷ, ಇನ್ನೊಂದು ಕಾಲು ಗಂಟೆ ಮುಂಚೆ ಬಂದಿದ್ರೆ
ಏ ನಾನು ರಾಖಿನೂ ಕೊಟ್ಟುಬಿಡ್ತೀನೋ ಹಂಗೆ.
ಹ್ಮ್ ಹ್ಮ್
ಓ ನಾನು ತಗೊಂಬಂದ್ಬಿಟ್ಟೆ.
ಅದಕ್ಕೆ ಐಸ್ ಕ್ರೀಮ್ ಕೊಡ್ಸಿದ್ದೀನಿ.
ನೋಡಕ್ಕ ಹತ್ತು ರೂಪಾಯಿ ಐಸ್ ಕ್ರೀಮ್ ಮುಗಿಸ್ತಾವ ನಮ್ದವ್ರ ರಾಖಿನ.
ಅಲ್ಲ ಚಿನ್ನಿ,
ನಾವಿನ್ನೂ ತಂದಿಲ್ಲ, ತರ್ಬೇಕು.
ಜಾಸ್ತಿ ತಿನ್ಬೇಡ ನೀನು,
ಹಂಗೆ ಕೊಡ್ಕೊಂಬಂದ್ಬಿಡ್ರಿ ಎಲ್ಲ ಸಿಕ್ಕಿದ್ರೆ ಹಂಗೆ.
ಗೊತ್ತಾಯ್ತಾ?
ಧನಿಯಾ ಪೌಡ್ರ್ ಒಳಗೆ ಹಾಕಿರೋದು.
ನಾವಿನ್ನೂ ಹೋಗೋದು ಲೇಟ್ ಅಲ್ಲ. ಹ್ಮ್ ಹೋಗೋದು ಲೇಟು ಅಷ್ಟು. ಖಾರದ ಪುಡಿ
ನಾನು ಫುಲ್ಲು ರೆಸಿಪಿ ಹೇಳ್ತಲ್ಲ, ನಾನು ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ದೀನಿ ಅಷ್ಟೇ.
ರೆಸಿಪಿ ಹಂಗ ಸುಮ್ಮನೆ ರೆಸಿಪಿ ಹೇಳಕ್ ಹೋಗಲ್ಲ,
ಅದು ಹಾಗೆ ಮಾಡ್ತಿರೋದನ್ನ ತೋರಿಸ್ತಾ ಇದ್ದೀನಿ. ಮಶ್ರೂಮೇ ನೋಡಿ ಎಷ್ಟೋ ನೀರು ಬಿಟ್ಬಿಟ್ಟಿದೆ. ಸೈಡಲ್ಲಿ ನೀರು ಕಾಯಕ್ಕಿಕ್ಕಿತ.
ಹ್ಮ್
ಐಸ್ ಕ್ರೀಮ್ ಬೇಕಾ ಸ್ವೀಟ್ ನಿಂಗ?
ಒಂದು ಪ್ಲೇಟು ತಗೊಂಡಿಲ್ಲ.
ನೋಡಿ ನಂದು ಇಲ್ಲಿ ನನ್ನ ಚಾಕೋಬಾರ್. ಹಾಂ ಹಾಂ ಹ್ಞೂ ಚಾಕೋಬಾರ್ ಇಷ್ಟ ಆಗಲ್ಲ ಅವಳಿಗೆ, ಅವಳ ಕ್ಯಾಂಡಿ ಇಷ್ಟ.
ಅವಳು ಚಾಕೋಬಾರೇ ಕೊಡ್ಬೇಕು ತಾನೆ, ಯಾಕೆ ಅವಳಿಗೆ ಅದು ಕೊಟ್ಟಿಲ್ಲ ಕ್ಯಾಂಡಿ?
ಮೂರು ಪಾವು ಅಕ್ಕವಿವು. ಎಷ್ಟು ಪಾವು ಅಕ್ಕ?
ಒಂದು ಒಂದು ಸೇರು ಒಂದು ಪಾವ ಹೋಯ್ತು.
ಒಂದು ಸೇರು ಒಂದು ಪಾವು. ಇದಕ್ಕೆ ಡಬ್ಬಲ್ಲು ನೀರು.
ಹ್ಞೂ
ಚಿಕ್ಕಿ ಮೊಮ್ಮ ಮಗಳು ಮ್ಯಾಚಿಂಗು ಅಲ್ಲ ಮಗಳೇ?
Matching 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 matching.
Matching matching.
ನೀನು
ಹೆಂಗೆ ಹೆಂಗೆ ನಾವು ಬಂದಿದ್ದು ಸರ್ಪ್ರೈಸ್ ಅಲ್ಲ ಮಗನ? ಯಾರಿಗೆ ಒಬ್ಬಳೆ.
ಯಾವ ಸರ್ಪ್ರೈಸ್ ಇಲ್ಲಲ್ಲಮ್ಮ.
ಏ ಮಮ್ಮ,
ಹಾ ಏ ಮಮ್ಮ ಅಲ್ಲ,
ಮಮ್ಮಿ.
ಇದು
ಏ ಅದಲ್ಲ ಮಗನೇ, ಇದು ಮ್ಯಾಚಿಂಗ್ ಮ್ಯಾಚಿಂಗ್.
ಹ್ಞೂ ಎಲ್ಲ ಮ್ಯಾಚಿಂಗ್.
ಏ ಡ್ಯಾಡಿ.
ಇಲ್ಲಿ
ಚೀಸ್ ಹೆಂಗ್ ಮಾಡೋದು?
ಹಿಂಗೆ ಚಿನಿ, ಹಿಂಗಮ್ಮ ಚೀಸ್ ಮಾಡೋದು.
ನಮ್ಮ ಮಗಿಗಿನ್ನ ಕೆಮ್ಮು ಹೋಗಿಲ್ಲ, ಕೆಮ್ಮಿದೆ.
ಎಲ್ಲಿ ಕಂಡ್ರು ಅದೇ ಹೊಟ್ಟೆ ಉರಿ.
ಹ್ಞೂ, ಎಷ್ಟು ಕಾಣಿಸ್ತದ?
Wow, yummy yummy light masala but heavy taste. ಬಾಯ ನೀರು ಬರ್ತದೆ.
ಆಯಿತು.
ಊಟ ಎಲ್ಲ ಮುಗಿಸ್ಬಿಟ್ಟು ಈಗ ಎಲ್ಲರೂ ಕೂತಿದ್ವಿ, ಹಾಗೇನೆ ಮಾತಾಡಿಕೊಂಡು. ಎಲ್ಲರೂ ಸೇರಿದ್ರೆ ಗೊತ್ತಿರುತ್ತಲ್ಲ ನಿಮಗೆ, ಎಲ್ಲರೂ ನಾವೆಲ್ಲ ಹರಟೆ ಹೊಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಹಾಗೆಯೇ ಎಲ್ಲರೂ ಅಡಿಕೆಲೆ ಹಾಕ್ತಾಯಿದ್ರು. ಎಲೆ ಅಡಿಕೆ ಅಂದರೆ ನನ್ನ ಮಗಳಿಗೆ ಸಖತ್ ಇಷ್ಟ. ಅವಳು ಮೊದಲಿಂದನೂ ಅಷ್ಟೇ ಎಲೆ ಅಡಿಕೆ ಅಂದರೆ ಸಖತ್ ಇಷ್ಟಪಡ್ತಾಳೆ. ಅವಳಿಗೆ ಎಲೆ ಅಡಿಕೆ ಬೇಕು, ಅದಕ್ಕೋಸ್ಕರ ಎಲ್ಲರೂ ಎಲೆ ಅಡಿಕೆ ಹಾಕ್ಕೊತಾ ಇದೀವಿ ಕೂತ್ಕೊಂಡು. ಹಾಗೇನೆ ಹಾಗೆಯೇ ಇನ್ನೊಂದು ತೋರಿಸ್ಬೇಕು, ನಮ್ಮಕ್ಕ ಒಂದು ಜ್ಯುವೆಲ್ರಿ ಸೆಟ್ಟು ಆರ್ಡ್ರ್ ಮಾಡ್ಕೊಂಡಿದ್ರು. ಹಾಗೆಯೇ ಹೇಗೆ ಕಾಣಿಸ್ತಿದೆ ಅಂತ ನಾನು ನೋಡ್ತಾ ಇದ್ದೆ ಹಾಕ್ಕೊಂಡು. ಎಲ್ಲ ಫುಲ್ ಸೆಟ್ ಹಾಕ್ಕೊಂಡಿದ್ದೆ, ಲಾಂಗ್ ಚೈನು, ನೆಕ್ಲೆಸ್ಸು, ಹಾಗೆ ಬೈತಲೆ ಬಟ್ಟು, ಇಯರಿಂಗ್ಸ್ ಬಂದಿತ್ತು. ಇಯರಿಂಗ್ಸು ಹಾಕ್ಕೊಂಡ್ವಿ. ಎಲ್ಲ ಆದಮೇಲೆ ಹಾಗೆಯೇ ನನ್ನ ತಮ್ಮಂಗೆ ರಾಖಿ ಕಟ್ಬಿಡೋಣ, ಇನ್ನು ನಾನು ಇನ್ನು ಯಾವಾಗ ಬರ್ತೀನೋ ತಿರ್ಗಾ ಅಂದ್ಬಿಟ್ಟು ರಾಖಿ ಕಟ್ಬಿಡೋಣ ಅಂದ್ಬಿಟ್ಟು ರಾಖಿನೂ ತಂದಿದ್ದೆ. ಹಾಗೆ ರಾಖಿ ಕಟ್ತಾ ಇದ್ದೀವಿ. ಅವನು ಎಲೆ ಅಡಿಕೆ ಹಾಕ್ಬಿಟ್ಟಿದ್ದೇನೆ ಅಂತ ಹೇಳ್ತಿದ್ದ. ಪರವಾಗಿಲ್ಲ ಬಾರೋ ಅಂತ ಹೇಳ್ಬಿಟ್ಟು ರಾಖಿ ಕಟ್ತಾ ಇದ್ದೆ. ಕಿರಣ ಒಬ್ಬ ಮಿಸ್ ಆದ, ಮನು ಒಬ್ಬನೇ ಇದ್ದಿದ್ದು. ಅವನು ಕೆಲ್ಸಕ್ಕೆ ಹೋಗಿದ್ದ ಕಿರಣಂಗೆ, ಇವನಿಗೆ ನೈಟ್ ಶಿಫ್ಟ್ ಇತ್ತು. ಸೊ ಇವನು ಬಂದಿದ್ದ ಅಲ್ಲಿಗೆ ಅಂದ್ಬಿಟ್ಟು ಹಾಗೆ ರಾಖಿ ಕಟ್ತಿದ್ದೆ. ಕಿರಣ ಬೆಳಿಗ್ಗೆನೆ ಪಾಪ ಕೆಲಸಕ್ಕೆ ಹೋಗಿದ್ನಂತೆ ಅವನು. ಅದಕ್ಕೆ ಅವನು ಊರಿಗೆ ಹೋದಾಗ ಅವನಿಗೆ ಕಟ್ಟೋಣ ಅಂದ್ಬಿಟ್ಟು ಇವಾಗ ಇವನಿಗೆ ಕಟ್ತಾ ಇದ್ದೀನಿ. ಇನ್ನೇನು ಹಾಗೇನೆ ಕಟ್ಬಿಟ್ರೆ ಮುಗೀತದೆ ಇವನಿಗೆ ಅಂದ್ಬಿಟ್ಟು ಕಟ್ತಾ ಇದ್ದೆ. ಅವನು ಹೇಳ್ತಿದ್ದ, ನಂಗೆ ಚಾಕ್ಲೇಟ್ ಬಾಯಿಗೆ ಇಡಬೇಡ, ಸುಮ್ಮನೆ ಕೊಡು, ಅಡಿಕೆಲೆ ಇದೆ ಬಾಯಲ್ಲಿ, ಎಲ್ಲ ಒಂಥರ ಆಗುತ್ತೆ, ಎಲ್ಲ ಮಿಕ್ಸ್ ಆಗಿಬಿಡುತ್ತೆ ಎರಡೂ, ಹಾಗೇನೆ ಕೊಡು ಸುಮ್ಮನೆ ಅಂತ ಹೇಳ್ತಾ ಇದ್ದ. ಆಯಿತು ತಗೋ, ಒಂದು ಫೋಟೋ ಹೋಗಲಿ ಅಂದ್ಬಿಟ್ಟು ಫೋಟೋ ತೆಕ್ಕೊಂಬಂದ್ವಿ. ಹಾಗೇನೆ ನನ್ನ ಚಂದನನು ಕಟ್ತಿದ್ಲ ರಾಖಿನ. ಅವಳು ಸ್ಕೂಲಿ ಕಾಲೇಜಿಂದ ಕರ್ಕೊಂಬಂದರು ಅಂಕಲ್ಲು. ಹಾಗೆ ಇನ್ನು ಎಲ್ಲರೂ ಸೇರಿದ್ದೀವಿ, ಅವಳೊಬ್ಳು ಮಿಸ್ಸಿಂಗು ಅಂದ್ಬಿಟ್ಟು ಅವಳನ್ನು ಕರ್ಸ್ಕೊಂಡ್ವಿ ಇನ್ನೇನು ಅಂದ್ಬಿಟ್ಟು. ಹಾಗೆಯೇ ಅವಳು ಕಟ್ತಿದ್ಲು ರಾಖಿನ. ಇನ್ನೇನು ಕಿರಣಂಗೊಬ್ಬನಿಗೆ ಊರಿಗೆ ಹೋದಾಗ ಕಟ್ಟಿರಾಯಿತು ಅಂದ್ಬಿಟ್ಟು ಇವಾಗ ಕಟ್ಬಿಡೋಣ ಇವನಿಗೆ, ತಿರ್ಗಿ ಮತ್ತೆ ಸಿಗಲ್ಲ, ಇವನು ಕೆಲಸ ಇರುತ್ತೆ, ಅಂದರೆ ಸಿಕ್ಕಿರಾಗ ಕಟ್ಬೋದು ಅಂದ್ಬಿಟ್ಟು ಕಟ್ಬಿಡೋಣ ಇವ್ರಿಗೆ ಅಂದ್ಬಿಟ್ಟು ಕಟ್ತಾ ಇದ್ದೀವಿ ಇಬ್ಬರೂ. ಶ್ವೇತಾ ಇನ್ನೇನು ಊರಲ್ಲೇ ಇರ್ತೀನಲ್ಲ, ನಾನು ಊರಲ್ಲೇ ಕಟ್ತೀನಿ ಅಂದ್ಲು. ಅದಕ್ಕೋಸ್ಕರ ನಾವಿಬ್ಬರು ರಾಖಿ ಕಟ್ತಾಯಿದ್ವಿ.
ಅವ್ನು ಸ್ವೀಟ್ ತಿನ್ನೋದಕ್ಕೆ ಒಂದು ಬ ಇವಾಗ ಆಗಿದೆ. ಅವ್ನು ಬೇಡ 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 ಅಂತಿದ್ದ ಸ್ವೀಟ್ನ. ಎಲೆ ಅಡಿಕೆ ಹಾಕಿರೋದು ನಂಗೆ ಸ್ವೀಟ್ ಬೇಡ ಈಗ, ಬಾಯೆಲ್ಲ ಒಂಥರ ಆಗ್ಬಿಡುತ್ತೆ, ತಿರುಗಿ ಎಲೆ ಅಡಿಕೆ ಎರಡು ಮಿಕ್ಸ್ ಆಗಿಬಿಡುತ್ತೆ, ಬೇಡ ಅಂತಿದ್ದ. ಹೋಗ್ಲಿ ಫೋಟೋಗಾದರೂ ತಗೋ ಅಂದ್ಬಿಟ್ಟು ಫೋಟೋ ತೆಗೆಸ್ಕೊಂಡ್ವಿ ಎಲ್ಲರೂ. ಎಲ್ಲರೂ ಆಯಿತು. ಈಗ ಹೊರಡ್ತಾ ಇದ್ದೀವಿ. ಊಟ ಎಲ್ಲ ಆಯಿತು, ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿವಿ. ಇನ್ನೇನು ಮಳೆ ಬಂದ್ಬಿಡುತ್ತೆ ತಿರ್ಗಿ, ಆಮೇಲೆ ಹೊರಡೋಕ್ಕಾಗಲ್ಲ, ನಾವು ಬೆಂಗ್ಳೂರಿಗೆ ಹೊರಡ್ಬೇಕಲ್ಲ ಅಂದ್ಬಿಟ್ಟು ಹೊರಟ್ವಿ. ಹೊರಟ್ಬಿಟ್ಟು ಕರೆಕ್ಟಾಗಿ ಬ್ರಿಡ್ಜ್ ಎಡೆ ಬಂದ್ವಿ. ಸಖತ್ತು ಮಳೆ ಬಂತು. ಒನ್ ಅವರ್ ಆಲ್ಮೋಸ್ಟ್ ನಿಂತಿದ್ವಿ ಅಲ್ಲಿ ನಾವು. ಎಷ್ಟು ಜೋರಾಗಿ ಬಂತು ಅಂದರೆ ಸರೀಗುಯ್ತು ಮಳೆ ಅಂತೂ. ಮಳೆ ಬರೋ ಥರನೇ ಇರಲಿಲ್ಲ ಮೋಡ, ಬಿಸಿಲಿದ್ದಿದ್ದು ಮೋಡ ಸಡನ್ನಾಗಿ ಮೋಡ ಮುಚ್ಕೊಂಡು ಒಂದೇ ಸರಿ ಮಳೆ ಬಂದ್ಬಿಡ್ತು. ನಾವು ಅದಕ್ಕೆ ಇಲ್ಲಿ ಬ್ರಿಡ್ಜ್ ಎಡೆ ನಿಂತಿದ್ವಿ. ಇನ್ನು ನಮ್ಮ ಅಕ್ಕ ಫೋನ್ ಮಾಡಿ ಅದೇ ಅಂತಿದ್ರು, ಇಲ್ಲೇ ಇರ್ಬೋದಾಗಿತ್ತು ಇನ್ನೂ ಒಂದು ಅರ್ಧ ಗಂಟೆ, ಅಲ್ಲೋಗಿ ಮಳೆಗೆ ತಗ್ಲಾಕೊಂಡ್ರಾ ಅಂತ. ಕರೆಕ್ಟಾಗಿ ನಾವು ಒಂದು ಫೈವ್ ಮಿನಿಟ್ಸ್ ಆಯಿತು ನಾವು ಮನೆಯಿಂದ ಹೊರಟು. ಬಿಸಿಲಿತ್ತು, ಬತ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗೇ ಬಿಡ್ತು ಜೋರಾಗಿ. ಸಖತ್ತು ಮಳೆ, ಮಳೆ ಅಂತೂ. ಚಳಿ ಬೇರೆ ಆಗ್ತಿತ್ತು, ಆ ಗಾಳಿ ಬೇರೆ ಬೀಸ್ತಿತ್ತಾ, ಚಳಿ ಚಳಿ ಆಗ್ತಿತ್ತು ಆಗ್ತಿತ್ತು. ಅದ್ರಲ್ಲಿ ನನ್ನ ಮಗಳು ಬೇರೆ ಇಳಿದು ಇಳಿದು ನೀರಲ್ಲಿ ಆಡೋಕೆ ಓಡ್ತಾಳೆ. ಆ ನೀರಲ್ಲಿ ಎಷ್ಟೊಂದು ಹರಿತಿದೆ, ಎಷ್ಟು ಜೋರಾಗಿ ಬರ್ತಿತ್ತು. ನಾವು ಆ ಗ್ಯಾಪಲ್ಲೇ ಬೋಟ್ ಮಾಡೋಣ ಅಂದ್ಬಿಟ್ಟು ನಮ್ಮ ಹಸ್ಬೆಂಡು ಪಾಕೆಟಲ್ಲಿ ಪೇಪರ್ ಇತ್ತು, ಅದ್ರಲ್ಲಿ ಬೋಟ್ ಮಾಡ್ತಾಯಿದ್ವಿ. ನಮ್ಮ ಹಸ್ಬೆಂಡಿಗೆ ಬೋಟ್ ಮಾಡೋದೇ ಮರ್ತೋಗ್ಬಿಟ್ಟಿದೆ ಅಂತೆ. ಹೆಂಗೆ ಮಾಡೋದು ಬೋಟು, ಹೆಂಗೆ ಮಾಡೋದು ಬೋಟು ಅಂತ ಕೇಳ್ತಿದ್ರು. ಹಾಗೆ ನೋಡಿಕೊಂಡು ಮಾಡ್ತಾಯಿದ್ರು. ಬೋಟ್ ಮಾಡಿಬಿಟ್ಟು ಬಿಡೋಣ ನೀರಲ್ಲಿ ಅಂದ್ಬಿಟ್ಟು, ಇನ್ನೇನಾದ್ರು ಟೈಮ್ ಪಾಸ್ ಆಗಲೇಬೇಕಲ್ಲ ಮಳೆಯಲ್ಲಿ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ನನ್ನ ಮಗಳನ್ನ ಹಿಡಿಯೋದೇ ಒಂದು ಕಷ್ಟ ಈ ಮಳೆಯಲ್ಲಿ. ಅವಳು ನೀರಂದರೆ ಸಖತ್ತು ಇಷ್ಟ, ನೀರಿಗೆ ಓಡ್ತಿರ್ತಾಳೆ, ಅವಳನ್ನ ಹಿಡಿಯೋದೇ ಒಂದು ಸಾಕಾಗುತ್ತೆ. ಫಸ್ಟ್ ಅಲ್ಲಿ ರೋಡಲ್ಲಿ ಮಾತ್ರ ಹರಿತಿತ್ತು ನೀರು, ಇವಾಗ ಫುಲ್ಲು ಬ್ರಿಡ್ಜ್ ಅಡೆ ಕೆಳಗಡೆಗೆಲ್ಲ ನೀರು ಹರ್ಕೊಂಬರ್ತಾ ಇತ್ತು.
ನನ್ನ ಮಗಳನ್ನ ನೀರು ನೋಡಿದ್ರೆ ಕಂಟ್ರೋಲ್ ಮಾಡೋದು ಕಷ್ಟ. ನೀರು ಅಂದರೆ
ಕುಣಿತಿರ್ತಾಳೆ ಆ ನೀರು ಇಲ್ಲ ಎಲ್ಲನ ಗಾಡೀಲಿ ಹೋಗ್ಬೇಕಾದ್ರೆ ಗಾಳಿ ಆ ಥರ ಏನಾದರೂ ಸಿಕ್ಬಿಟ್ರೆ ನಾನು ಬಿಡ್ತೀನಿ ನಾನು ಬಿಡ್ತೀನಿ ಬೋಟು ಅಂದ್ಬಿಟ್ಟು ಕಷ್ಟ.
ಆ ಬೋಟೇ ಮಲ್ಕೊಂತಿದ್ದೆ, ಅವಳು ಬಿಡ್ತಿದ್ದಂಗೆನೆ. ಅವಳು ನಾನು ಕುಣ್ಕೊಂಡು ಕುಣ್ಕೊಂಡು ಬರ್ತಿದ್ಲು. ಅಂತೂ ಬೇಡವೇ ಬೇಡ, ನನ್ನ ಮಗಳನ್ನ ಹಿಡಿಯೋದು.
ನೀರಂತೂ ಸಖತ್ ಜೋರಾಗೆ ಹರಿತಿತ್ತು. ಎಷ್ಟು ಮಳೆ ಬಂತು ಅಂದರೆ ಒನ್ ಅವರಲ್ಲಿ ಸರೀಗೆ ಬಾರಿಸ್ಬಿಡ್ತು ಮಳೆ ಅಂತೂ. ಆ ಬೋಟ್ ಹೋಗಿ ಅಲ್ಲೇ ಸಿಕ್ಕಾಕೊಂಬಿಡ್ತು, ಆ ಗಾಡಿ ಕೆಳಗಡೆ ಚಕ್ರಕ್ಕೇನೆ ಸಿಕ್ಕಾಕೊಂಬಿಡ್ತು. ಹಾಗೆಯೇ ಇನ್ನೊಂದು ಬೋಟ್ ಬಿಡೋಣ ಅಂದ್ಬಿಟ್ಟು, ಇನ್ನು ಚಿಕ್ಕ ಚಿಕ್ಕದು ಬೋಟ್ ಮಾಡಿದ್ರು, ಅದನ್ನು ಬಿಡೋಣ ಅಂದ್ಬಿಟ್ಟು ಹಿಡ್ಕೊತಿದ್ಲು. ಅವೆಂಗೋ ಚೆನ್ನಾಗಿ ಹೋದ್ವು. ನೀರಲ್ಲಿ ಸಣ್ಣದಿತ್ತಲ್ಲ, ಕ್ಲೀನಾಗಿ ಹೊರ್ಟೋಗ್ಬಿಟ್ವು ನೀರಲ್ಲಿ. ಇವಳು ಆ ಬೋಟಿಂದನೇ ಹೋಗ್ತಿರ್ತಾಳೆ, ಹೋಗ್ತಾ ಇದ್ದಾರೆ. ನೀರನ್ನಂತೂ ಹಿಡಿಯೋದೇ ಕಷ್ಟ, ಓಡ್ತಾಳೆ ಒಳ್ಳೆ. ಅವಳು ನಾರ್ಮಲಾಗಿ ಹೆಂಗಿರ್ತಾಳೋ ನೀರು ಮ ನೀರು ನೋಡಿದ್ರು ಹಂಗೆ ಖುಷಿ, ಓಡೋದೇ ಕೆಲಸ ಅವಳದು.
ಇಲ್ಲ ಅರ್ಧ ನೋಡಿ ಹೋಗ್ತಿರೋದು ನೋಡು.
ಅದೇ ಎಷ್ಟು ನೀರು ಬಂದ ನೋಡು, ಉಯ್ದದಂದು ಒನ್ ಅವರ್ ಹೋಯ್ತಾ, ಅರ್ಧ ಗಂಟೆ ಹೋಯ್ತಾ, ಸರಿ ಹೊಡಿತು ನೀರು. ಇವೆಲ್ಲ ಹೊಲಗಳು ನೀರು ಐತೆ.
ಮನು ಇವಾಗ ಹೋದ ಕೆಲ್ಸಕ್ಕೆ. ಅಲ್ಲ, ಇನ್ನೆಷ್ಟೊತ್ತು, ಅರ್ಧ ಗಂಟೆ ನಾವು ಇದು ಮಳೆ. ಹಾಗೆಯೇ ನಮ್ಮ ಹೊಲ ಬಿತ್ತದಾಗಿಂದ ನಾವು ಹೊಲ್ದ ಹತ್ರನೇ ಹೋಗಿರಲಿಲ್ಲ. ಈ ಸರಿ ನಾವು ಊರಿಗೆ ಹೋದಾಗ ಎಲ್ಲಿ ಹೋಗಲೇ ಇಲ್ಲ. ಊರಿಗೆ ಫಂಕ್ಷನ್ಗೆ ಹೋಗಿದ್ದಷ್ಟೇ ಊರಿಗೆ, ಆಮೇಲೆ ಹೋಗೋಕ್ಕೆ ಆಗಿಲ್ಲ. ಊರಿಗೆ ಹೋದಾಗಿಂದ ಹೊಲ್ದ ಹತ್ರ ಹೋಗೋಕ್ಕೆ ಆಗಿರಲಿಲ್ಲ. ಹಾಗೆಯೇ ಹೋಗಿ ಹೊಲ ನೋಡ್ಕೊಂಬರೋಣ ನಮ್ಮದು ಅಂದ್ಬಿಟ್ಟು ಅಂದೇವೆ ಭಕ್ತ ಹಂಗೆ ಈ ಕಡೆನೇ ಬಂದ್ವಿ, ಹೊಲ್ದ ಕಡೆನೇ. ಹೊಲ ಅಂತೂ ಸಖತ್ತಾಗಿ ಬಂದಿದೆ. ಹೊಲ ಚೆಲ್ಲಿರೋದು ಎಲ್ಲ, ಇದೆಲ್ಲ ನಮ್ಮದೇ ಹೊಲ. ಈ ಕಡೆ ಇರೋ ರಾಗಿ ಹೊಲ ಎಲ್ಲ ನಮ್ಮದೇ. ಇಲ್ಲಿಂದ ಎಂಡ್ವರೆಗೂ ನಮ್ಮದೇ ಕಾಣಿಸುವ ಕಡೆ ರಾಗಿ ಹೊಲ. ನೀರಂತೂ ಹರಿತಿದ್ದಾವೆ, ಎಲ್ಲ ಹೊಲಗಳಲ್ಲೂ ನೀರು ತುಂಬ್ಕೊಂಬಿಟ್ಟಿದೆ. ಹಾಗೆಯೇ ಇವಾಗ ಹೊಲ ನೋಡಿಕೊಂಡು ನೀನು ಮನೆಗೆ ಹೊರಡಬೇಕು. ನಾವು ಊರಿಗೆ ಬರೋದೇ ಬೇಡ ಅಂದ್ಕೊಂಡಿದ್ವಿ, ಹೀಗೆ ಅಲ್ಲಿಂದ ಹಂಗೆ ಹೋಗೋದು ಅಂದ್ಕೊಂಡಿದ್ವಿ. ಬಟ್ ಮಳೆ ಬಂದು ಇವಾಗ ಊರಿಗೆ ಬರಲೇಬೇಕಾಯಿತು. ನನ್ನ ಮಗಳು ಬೇರೆ ಬಿಡಲಿಲ್ಲ, ಹತ್ಕೊಂಡು ಕೂತಿದ್ಲು, ಇಲ್ಲ ಊರಿಗೆ ಹೋಗಲೇಬೇಕು ಅಂತ. ಅದಕ್ಕೋಸ್ಕರ ಇವಾಗ ಒಂದು ಐದು ನಿಮಿಷ ಹಿಂಗೆ ಬಂದ್ಬಿಟ್ಟು ಮನೆಗೆ ಹೋಗೋಣ ಅಂದ್ಬಿಟ್ಟು ಹಾಗೆ ಬಂದ್ವಿ. ಎಲ್ಲ ಮನೇಲಿ ಎಲ್ಲ ಶೀಟ್ ಹಾಕ್ಸಿದ್ರು, ಸ್ವಲ್ಪ ಎಲ್ಲ ಶೀಟ್ ಹಾಕ್ಸಿದ್ದಾರೆ ಮನೆ ಮುಂದೆ, ಇನ್ನೂ ಎಕ್ಸ್ಟೆಂಡ್ ಮಾಡಿಸಿದ್ರು. ಸ್ವಲ್ಪ ಶೀಟ್ ಹಾಕ್ಸಿದ್ನ ಇನ್ನೂ ಎಕ್ಸ್ಟೆಂಡ್ ಮಾಡಿಸಿದ್ರು. ಹಾಗೆ ನೋಡ್ದಂಗೂ ಆಗುತ್ತೆ ಅಂದ್ಬಿಟ್ಟು ಬಂದ್ವಿ. ಅಷ್ಟರಲ್ಲಿ ನನ್ನ ತಂಗಿ ಬಂದು ಬಜ್ಜಿಗೆಲ್ಲ ಕಲಸಿಟ್ಟಿದ್ಲು, ಬೋಂಡಾಗೆ ಬೋಂಡ ಹಾಕಿದ್ಲು. ಅವಳು ಚಳಿಗೆ ಅಂದ್ಬಿಟ್ಟು ಚೆನ್ನಾಗಿರತ್ತೆ ಅಂದ್ಬಿಟ್ಟು ಅಷ್ಟ್ರಲ್ಲಿ ಬಂದು ಹಾಗೆ ಎಲ್ಲ ಹಚ್ತಾ ಇದ್ಲು. ನಾವು ಬರೋಷ್ಟರಲ್ಲಿ ಹೆಂಗೂ ಚಳಿಗೆ ಚೆನ್ನಾಗಿತ್ತು, ಬಜ್ಜಿ ಎಲ್ಲ ತಿನ್ಕೊಳ್ಳೋಣ ಅಂದ್ಬಿಟ್ಟು ಹಾಗೇ ಮೇಲಕ್ಕೆ ತೊಗೊಂಡೋದ್ವಿ ಟೀನು ಮತ್ತು ಬಜ್ಜಿ ಬೋಂಡನ. ಶೀಟ್ ನೋಡ್ರಿ ಈ ಥರ ಹಾಕ್ಸಿದ್ದಾರೆ ಫುಲ್ಲು. ಅರ್ಧಕ್ಕೆ ಮಾತ್ರ ಇತ್ತು ಮೊನ್ನೆ ನನ್ನ ಮಗಳು ಬರ್ಡೇ ಮಾಡ್ದಂಗೆ ನೋಡಿರ್ತೀರ. ಇವಾಗ ಫುಲ್ ಹಾಕ್ಸಿದೆ ಶೀಟು, ಫುಲ್ ಕಂಪ್ಲೀಟಾಗಿ ಬಂದ್ಬಿಟ್ಟಿದೆ. ಆವಾಗಲೇ ಮಳೆ ಅಷ್ಟು ಸುರಿತಿತ್ತು, ಇವಾಗ ನೋಡಿ ಸುಡೋ ಥರ ಬಿಸಿಲು ಬಂದಿದೆ. ಎಷ್ಟು ಬಿಸಿಲು ಬಂದ್ಬಿಟ್ಟಿದೆ ಅಂದರೆ ಸಖತ್ತು ಬಿಸಿಲು ಬಂದ್ಬಿಟ್ಟಿತ್ತು. ಹಾಗೆಯೇ ಹೊರಟ್ವಿ ನಾವು, ಬಿಸಿಲು ಬಂತಲ್ಲ ಅಂದ್ಬಿಟ್ಟು ತಿರುಗಿ ಲೈಟ್ ಆಗ್ಬಿಡುತ್ತೆ ಸಂಜೆ ಅಂದ್ಬಿಟ್ಟು ಇನ್ನು ಐದು ಗಂಟೆ ಆಗಿತ್ತು ಮೋಸ್ಟ್ಲಿ ನಾವು ಹೊರಡೋಕ್ಕೆ. ಹೊರಟ್ವಿ ಈಗ ಇನ್ನು ನಾವು ಹಾಗೇ ಸ್ವಲ್ಪ ಟೌನ್ಗೆ ಹೋಗಿಟ್ಟು ಹಾಗೆ ಹೋಗ್ತೀವಿ. ಅಲ್ಲೇನೋ ಸ್ವಲ್ಪ ತೊಗೊಳೋದಿತ್ತು, ಟೌನ್ಗೆ ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಬಂದ್ವಿ. ಅಲ್ಲಿ ಬಾಶೆಟ್ಟಹಳ್ಳಿ ಹತ್ರ ಸಖತ್ತು ಮಳೆ ಹೋಯ್ತಿತ್ತು. ಹಾಗಾಗಿ ನಾನು ನನ್ನ ಮಗಳು ಅಲ್ಲೇ ಫ್ಯಾಕ್ಟ್ರಿ ಸರ್ಕಲ್ ಹತ್ರ ಇಳ್ಕೊಂಡು ಬಸ್ಸಿಗೆ ಬಂದ್ವಿ. ನಮ್ಮ ಹಸ್ಬೆಂಡ್ ಪಾಪ ಗಾಡಿಯಲ್ಲೇ ಬರ್ತೀನಿ ನಾನು ಅಂದ್ಬಿಟ್ಟು ನಮ್ಮಿಬ್ಬರನ್ನ ಬಸ್ಸಿಗೆ ಹತ್ಸಿದ್ರು. ಸಖತ್ತು ಮಳೆ ಹುಯ್ತಿದೆ ಇಲ್ಲಂತೂ ಬಶೆಟ್ಟಹಳ್ಳಿ ಹತ್ರ.
ನಾವು ಮಳೆ ಇಲ್ಲ ಅಂದ್ಕೊಂಬಂದ್ವಿ. ನನ್ನ ಮಗಳು ಬೇರೆ ಮಲಗಿಬಿಟ್ಟಿದ್ಲು ಪಾಪ, ಹೀಗೆ ಎದ್ಲು ಬಸ್ಸಿಗೆ ಹಾಕಿದ್ಮೇಲೆ. ಇವತ್ತಂತೂ ಬೇಡ ನಮ್ಮ ಫಜೀತಿ, ಅಷ್ಟು ಫಜೀತಿ ಆಯಿತು. ನನ್ನ ಮಗಳು ಬೇರೆ ನಿದ್ದೆ ಟೈಮು ಮಲಗಿಬಿಟ್ಟಿದ್ಲು. ಆ ಮಳೆ ಬೇರೆ ಸುರಿತಾನೇ ಇತ್ತು. ಅದಕ್ಕೇ ಬೇಡ ನೀವಿಬ್ಬರು ಬಸ್ಸಲ್ಲಿ ಹೋಗ್ರಿ ಅಂದ್ಬಿಟ್ಟು ಫ್ಯಾಕ್ಟ್ರಿ ಸರ್ಕಲ್ ಹತ್ರ ನಮ್ಮನ್ನು ಬಸ್ಸಿಗೆ ಹತ್ಸಿರು. ಹಾಗೆ ನಮ್ಮ ಹಸ್ಬೆಂಡು ಗಾಡಿಯಲ್ಲಿ ಬರ್ತೀನಿ ಅಂದ್ಬಿಟ್ಟು ಹೇಳಿರು. ಆನ್ the way ಬರ್ತಾ ರಾಜಗುಂಟೆಯಿಂದ ಈ ಕಡೆ ಬೆಂಗಳೂರು ಸೈಡ್ಗೆ ಮಳೆನೇ ಇರಲಿಲ್ಲ. ಈ ಕಡೆ ಒಂದು ಡ್ರಾಪು ಮಳೆನೇ ಬಿದ್ದಿಲ್ಲ ರಾಜಾನುಕುಂಟೆ ಹತ್ರ ಎಲ್ಲ. ಆಮೇಲೆ ಹೆಂಗೋ ಮಳೆ ಸ್ವಲ್ಪ ಕಮ್ಮಿ ಆಯಿತು ಅಂದ್ಬಿಟ್ಟು ನಿಂತಿತ್ತು ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಬಂದರು. ಆ ಗ್ಯಾಪಲ್ಲಿ ನಮ್ಮಿಬ್ಬರು ಫೋನಲ್ಲೂ ಚಾರ್ಜೇ ಇಲ್ಲ, ಇನ್ನೇನು ಸ್ವಿಚ್ ಆಫ್ ಆಗೋ ಥರ ಇತ್ತು. ಸ್ವಿಚ್ ಆಫ್ ಆದರೆ ಅದು ಪ್ರಾಬ್ಲಮ್ಮೇ, ಇನ್ನು ಫೋನು ನಾವು ಮಾತಾ ಮಾಡೋಕ್ಕಾಗಲ್ಲ, ಎಲ್ಲಿದ್ದೀವಿ ಏನು ಅಂತ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು ಆನಂದಪುರದ ಗೇಟ್ ಹತ್ರ ಬಂದು ನಾನು ಕಾಲ್ ಮಾಡಿ ಅಲ್ಲಿ ಇಳ್ಕೊಂಡೆ. ಅಲ್ಲಿ ಬಂದು ನಾನು ಪಿಕ್ ಮಾಡಿಕೊಂಡು ಬಂದೆ, ಮನೆ ಬಂದ್ವಿ. ಹಾಗೆ ನಮ್ಮ ಹಸ್ಬೆಂಡ್ ಅವರ ಅಕ್ಕ ಬಂದಿದ್ದರು, ಅವರು ರಾಖಿ ಕಟ್ಟಬೇಕು ಅಂದ್ಬಿಟ್ಟು ರಾಖಿ ಕಟ್ಟಿರು. ಓಕೆ ಫ್ರೆಂಡ್ಸ್, I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಾನು ಮುಂದಿನ ವಿಡಿಯೋಲಿ ಸಿಗ್ತೀನಿ. Thanks for watching this video.